ನಮಸ್ಕಾರ ಗೆಳೆಯರೇ, welcome back to our channel. ಇವತ್ತು ನಿಮಗೆ ಒಂದು ಸೂಪರ್ ಯೂಸ್ಫುಲ್ ಟೂಲ್ ತೋರಿಸ್ತೇನೆ. ಹೆಸರು Smart Image and PDF Resizer Tool. ಒಮ್ಮೆ ಯೋಚಿಸಿ ನೋಡಿ, ನೀವು ಯಾವುದಾದ್ರೂ ಆನ್ಲೈನ್ ಫಾರ್ಮ್ ಹಾಕ್ತಾ ಇದ್ದೀರಿ, ಅಲ್ಲಿ ಬರ್ತದೆ "Please upload image below 200 kilobytes" ಅಥವಾ "PDF size too large". ಆಗ ನೀವು ಯೋಚಿಸ್ತೀರಾ, ಅಯ್ಯೋ, ಹೀಗಾದ್ರೆ ಈಗ ಯಾವ ವೆಬ್ಸೈಟ್ಗೆ ಹೋಗಬೇಕು, ಯಾವುದು ಸೇಫ್? ಅದೇನಾ ಫ್ರೆಂಡ್ಸ್, ಇಂದಿನಿಂದ ಇಷ್ಟು ತಲೆನೋವು ಬೇಡ. ನಿಮಗಾಗಿ ನಾನು ಒಂದು ಪವರ್ಫುಲ್ ಆಫ್ಲೈನ್ ಎಕ್ಸೆಲ್ ಟೂಲ್ ತಯಾರಿಸಿದ್ದೇನೆ. ಇದರಿಂದ ನೀವು ಇಮೇಜ್ ಮತ್ತು PDF ಎರಡನ್ನೂ ರೀಸೈಸ್ ಮಾಡಬಹುದು, ಅದು ಕೂಡ ವಿದೌಟ್ ಇಂಟರ್ನೆಟ್. ಇದರಿಂದ ನಿಮ್ಮ ಸಮಯವೂ ಉಳಿಯುತ್ತೆ ಮತ್ತೆ ಯಾವುದೂ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡೋ ಅಗತ್ಯವಿಲ್ಲ. ಮೊದಲಿಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುವ ಡೌನ್ಲೋಡ್ ಲಿಂಕ್ನಿಂದ ಫೈಲ್ ತೆಗೆದುಕೊಳ್ಳಿ. ಡೌನ್ಲೋಡ್ ಆದ್ಮೇಲೆ ಫೈಲ್ ಮೇಲೆ ರೈಟ್ ಕ್ಲಿಕ್ ಮಾಡಿ, ಪ್ರಾಪರ್ಟೀಸ್ ಆಯ್ಕೆ ಮಾಡಿ, ಅನ್ಬ್ಲಾಕ್ ಟಿಕ್ ಮಾಡಿ, ಅಪ್ಲೈ ಮಾಡಿ, ನಂತರ ಓಕೆ. ಆಮೇಲೆ ಎಕ್ಸೆಲ್ ಫೈಲ್ ಓಪನ್ ಮಾಡಿ. ರೆಡಿ. ಓಪನ್ ಮಾಡಿದ ಮೇಲೆ ನಿಮಗೆ ಎರಡು ಶೈನಿಂಗ್ ಬಟನ್ಸ್ ಕಾಣುತ್ತವೆ, ಇಮೇಜ್ ರೀಸೈಸರ್, PDF resizer. ಮೊದಲಿಗೆ ಇಮೇಜ್ ರೀಸೈಸರ್ ಮೇಲೆ ಕ್ಲಿಕ್ ಮಾಡಿ. ಒಂದು ಸ್ಮಾರ್ಟ್ ಪಾಪಪ್ ವಿಂಡೋ ತೆರೆದುಕೊಳ್ಳುತ್ತದೆ. ಅಲ್ಲಿ ನೀವು ಬೇಕಾದ ಫೈಲ್ ಸೈಜ್ ಆಯ್ಕೆ ಮಾಡಬಹುದು, 10 KB ಇಂದ 2000 KB ವರೆಗೆ. ಕೆಳಗಡೆ ಚೇಂಜ್ ರಿಸಲ್ಯೂಷನ್ ಅನ್ನೋ ಒಂದು ಆಯ್ಕೆ ಇರುತ್ತೆ. ಇದು ನಿಮ್ಮ ಇಮೇಜ್ ಕ್ವಾಲಿಟಿ ಅಡ್ಜಸ್ಟ್ ಮಾಡೋದು. ನಂತರ ಸ್ಟಾರ್ಟ್ ರೀಸೈಸ್ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಫೋಲ್ಡರ್ ಪಿಕರ್ ತೆರೆದುಕೊಳ್ಳುತ್ತದೆ. ಅಲ್ಲಿ ನೀವು ಇಮೇಜ್ಗಳು ಇಟ್ಟಿರುವ ಫೋಲ್ಡರ್ ಆಯ್ಕೆ ಮಾಡಿ, ಓಕೆ ಮಾಡಿ. ಆಗ ಟೂಲ್ ಸ್ವಯಂವಾಗಿ ಎಲ್ಲಾ ಇಮೇಜ್ಗಳನ್ನು ನಿಮ್ಮ ಆಯ್ಕೆ ಮಾಡಿದ ಸೈಜ್ಗೆ ರೀಸೈಸ್ ಮಾಡುತ್ತೆ. Instant, fast and accurate. ಅದೇ ರೀತಿ PDF resizer button ಕೂಡ ಸಿಂಪ್ಲೀಸ್ ಆಗಿ ಕೆಲಸ ಮಾಡುತ್ತೆ. ನಿಮ್ಮ ಡೆಸ್ಕ್ಟಾಪ್ ಮೇಲೆ PDFಗಳು ಅಂತ ಫೋಲ್ಡರ್ ಕ್ರಿಯೇಟ್ ಮಾಡಿ, ಅದರೊಳಗೆ ಎಲ್ಲಾ PDF ಫೈಲ್ಗಳನ್ನು ಇಟ್ಟುಕೊಳ್ಳಿ. ನಂತರ ಟೂಲ್ ಓಪನ್ ಮಾಡಿ, ಬೇಕಾದ ಸೈಜ್ ಆಯ್ಕೆ ಮಾಡಿ, ಸ್ಟಾರ್ಟ್ ರಿಸೈಸರ್ ಕ್ಲಿಕ್ ಮಾಡಿ. ಕೆಲವೇ ಕ್ಷಣಗಳಲ್ಲಿ ಎಲ್ಲಾ PDFs compressed ಆಗಿ ಔಟ್ಪುಟ್ ಫೋಲ್ಡರ್ ಅಲ್ಲಿ ನೀಟ್ಲಿ ಸೇವ್ ಆಗುತ್ತವೆ. ಹೀಗೆ ನೀವು ಆನ್ಲೈನ್ ಕನ್ವರ್ಟರ್ ಹುಡುಕೋ ಸಮಯ, ಡಾಟಾ, ಟೆನ್ಷನ್ ಎಲ್ಲವನ್ನೂ ಸೇವ್ ಮಾಡಬಹುದು. ನಿಮ್ಮದೇ ಒಂದು ಆಫ್ಲೈನ್ ಸ್ಮಾರ್ಟ್ ಟೂಲ್ ನಿಮ್ಮ ಜೊತೆ ಇರೋದು. ನೀವು ಸೇಫ್ ಆಗಿ, ಫಾಸ್ಟ್ ಆಗಿ, ಪ್ರೊಫೆಷನಲ್ ಮಟ್ಟದಲ್ಲಿ ಕೆಲಸ ಮಾಡಬಹುದು. ಹಾಗಾದ್ರೆ ಗೆಳೆಯರೇ, ಈ ಟೂಲ್ ನಿಮಗೆ ಉಪಯೋಗ ಆಯಿತು ಅಂದ್ರೆ ವಿಡಿಯೋ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಯೂಸ್ಫುಲ್ ಟೂಲ್ ಅಂತ ಬರೆದು ತಿಳಿಸಿ. ಮತ್ತೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೀಬೇಡಿ. ಡೌನ್ಲೋಡ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. Check it now and try it yourself. ಧನ್ಯವಾದಗಳು friends. See you in the next video with another amazing VBA trick.